ಒಂದು ರಾಜ್ಯಸಭಾ ಸದಸ್ಯನ ಚುನಾವಣೆ ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಕ್ಷದ ಘೋಷಣೆ ಏನಂತ ಇರ್ತದೆ ಅಂತ ಹೇಳಿದ್ರೆ, ಪ್ರಭು ರಾಮಚಂದ್ರನಿಗೆ ಜಯವಾಗಲಿ, ಶಿವಾಜಿ ಮಹಾರಾಜನಿಗೆ ಜಯವಾಗಲಿ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಜಯವಾಗಲಿ, ಬೋಲೋ ಭಾರತ್ ಮಾತಾಕಿ ಅಂತ ಹೇಳ್ತೀವಿ, ನರೇಂದ್ರ ಮೋದಿಗೆ ಜಯವಾಗಲಿ ಅಂತೀವಿ, ವಾಜಪೇಯಿ ಅವರಿಗೆ, ಹೀಗೆ ನಮ್ಮ ನಾಯಕರಿಗೆ ಜಯಘೋಷವನ್ನು ನಾವು ಹಾಕ್ಬೋದು. ಆದರೆ ವಿಧಾನಸೌಧದಲ್ಲಿ ನಾವು ಹೆಮ್ಮೆಯಿಂದ ನೋಡ್ತಕ್ಕಂಥ ಪ್ರಜಾಪ್ರಭುತ್ವದ ದೇಗುಲ, ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಒಂದು ಮಾತು ಕೇಳಿ ಬರ್ತದೆ ಅಂತ ಹೇಳಿದ್ರೆ ನಾಚಿಕೆ ಪಡಬೇಡುವ ನಾವು? ಇದನ್ನ ಘೋಷಣೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ಸಿನ ಆ ಏನು ರಾಜ್ಯಸಭಾ ಸದಸ್ಯರಿರ್ತಾರಲ್ಲ ಅವನ ಬೆಂಬಲಿಗರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಯತ್ನಾಳ್ರವರು ಮಾತಿನ ಮಧ್ಯದಲ್ಲಿ ಒಂದು ಮಾತನ್ನು ಹೇಳಿದ್ರು. ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಕಾಂಗ್ರೆಸ್ ಅಂತ ಹೇಳಿದ್ರೆ ಅರ್ಧ ಪಾಕಿಸ್ತಾನ ಇದ್ದ ಹಾಗೆ ಅಂತ ಹೇಳಿ. ಅವ್ರು ಯಾಕೆ ಈ ಮಾತನ್ನ ಆಡಿದಾರಂತ ನಾವು ಸ್ವಲ್ಪ ಮನನ ಮಾಡಿದಾಗ ಇದು ಸಿದ್ಧಾಗಿ ಹೋಗ್ತದೆ. ಯಾಕಂತ ಹೇಳಿದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ, ರಾಮ ಮಂದಿರಕ್ಕೆ ವಿರೋಧ ಮಾಡ್ತಾರೆ, ರಾಮ ಮಂದಿರದ ಒಂದು ವಿರೋಧಕ್ಕಾಗಿ ಇಪ್ಪತ್ನಾಲ್ಕು ವಕೀಲರನ್ನ ನೇಮಕ ಮಾಡ್ತಾರೆ, ರಾಮ ಮಂದಿರದ ಶಂಕುಸ್ಥಾಪನೆಗೆ ಬರ್ರಿ ಅಂತ ಹೇಳಿದ್ರೆ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡ್ತಾರೆ. ಅರೆ, ನಿಮ್ಮ ನಡುವೆ ಅರ್ಧ ಪಾಕಿಸ್ತಾನ ಬಂದು ಹೋಯ್ತಲ್ಲ, ಇನ್ನು ಅರ್ಧ ಪಾಕಿಸ್ತಾನ ಬರುವುದು ಮಾತ್ರ ಬಾಕಿ ಉಳೀತು. ಕೇವಲ ಕಾಟಾಚಾರಕ್ಕಾಗಿ, ಓಟ್ ತಗೊಳ್ಳಿಕ್ಕಾಗಿ ನೀವೀಗ ಕೇಸರಿ ರುಮಾಲನ್ನ ಸುತ್ತಾ ಇದ್ದೀರಿ. ಕೇಸರಿ ರುಮಾಲು ಎಲ್ಲಿವರೆಗೆ ಸುತ್ತಾರೆ ಅಂತ ಹೇಳಿದ್ರೆ ಎಲೆಕ್ಷನ್ ಮುಗಿಯುವವರೆಗೆ ಸುತ್ತಾರೆ. ಇದರ ನಂತರ ಅವರು ಪಾಕಿಸ್ತಾನ ಧ್ವಜವನ್ನೇ ತಲೆ ಕಟ್ಕೊಂಡು ತಿರುಗುವವರು ಅವರು, ಯಾರೋ ಕಾಂಗ್ರೆಸ್ಸಿನವರು. ಹಾಗಾಗಿ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಒಂದು ಮಾತು ಹೇಳ್ತದೆ, ರಾಷ್ಟ್ರ ಮೊದಲು ಅನ್ನುವಂತ ಮಾತನ್ನ ಹೇಳ್ತದೆ. ರಾಷ್ಟ್ರಕ್ಕಿಂತ ಹೆಚ್ಚಿನದಾಗಿರುವುದಂಥದ್ದು ಏನೂ ಇಲ್ಲ. BJP ಯ ಪೂರ್ವಾಶ್ರಮದ ಪಕ್ಷ ಜನಸಂಘ, ರಾಷ್ಟ್ರಕ್ಕಾಗಿ ನಾವು ಜನಸಂಘವನ್ನೇ ವಿಸರ್ಜನೆ ಮಾಡಿರುವಂತ ಒಂದು ಪಕ್ಷದಿಂದ ಬಂದವರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಆಗ ನಾವು ಪಕ್ಷದ ಹಿತಾಸಕ್ತಿಯನ್ನ ಕಾಯಲಿಲ್ಲ. ಅಲ್ಲಿ ಕಾದಿರುವುದು ಏನಂತ ಹೇಳಿದ್ರೆ ರಾಷ್ಟ್ರಕ್ಕಾಗಿ ನಮಗೆ ಈ ಪಕ್ಷವನ್ನ ವಿಸರ್ಜನೆ ಮಾಡಬೇಕಾಗಿರುವಂತ ಅವಶ್ಯಕತೆ ಇದೆ ಅನ್ನುವುದನ್ನ ನಾವು ಮನಗಂಡ್ವಿ. ಇನ್ನು ಎರಡನೆಯದೇನು ಅಂತ ಹೇಳಿದ್ರೆ, ಭಾರತ ದೇಶ ಅನ್ನುವುದಂತದನ್ನು ಉಳಿಬೇಕು ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ಹಿಂದುತ್ವ ಆಧಾರಿತವಾದಂತಹ ದೇಶವನ್ನೇ ನಾವು ಸದಾ ಬಯಸ್ತೀವಿ. ರಾಜಕಾರಣದಲ್ಲಿ ಬರೀ ಕಳ್ಳಹಣ ಮಾಡಿದವರು, ದುಷ್ಟರು, ಲೋಪರ್ಗಳು ಇವರೇ ನಮ್ಮ ವಿಧಾನಸೌಧಕ್ಕೆ, ಪಾರ್ಲಿಮೆಂಟಿಗೆ ಪ್ರವೇಶ ಮಾಡಿದ್ರೆ ನಾಳೆ ಎಲ್ಲಿ ಒಳ್ಳೆ ಕಾನೂನು ಬರ್ಲಿಕ್ಕೆ ಸಾಧ್ಯ ರೀ? ಸಜ್ಜನರ ಆಡಳಿತ, ನಾವು ರಾಮರಾಜ್ಯ ಮಾಡಬೇಕು ಅಂತ ಹೇಳ್ತೀವಿ, ವಿಶ್ವಗುರು ಮಾಡಬೇಕು ಅಂತ ಹೇಳ್ತೀವಿ. ಕಳ್ಳರನ್ನೋ ಲೋಪರನ್ನೋ ವಿಧಾನಸೌಧಕ್ಕೋ ಅಸೆಂಬ್ಲಿಗೋ ನಾವು ಕಳಿಸ್ತಾ ಇದ್ರೆ ವಿಶ್ವಗುರು ಮಾಡ್ಲಿಕ್ಕೆ ಎಲ್ಲ ಆಗ್ತದೆ ಸರ್? ಬನ್ನಿ, ವಿಶ್ವಗುರು ಮಾಡ್ಲಿಕ್ಕೆ ಎಲ್ಲಿ ಸಾಧ್ಯತೆ ಇದೆ? ಹಾಗಾಗಿ Kageri ಅವರಂತ ಸಜ್ಜನರು, ಪ್ರಾಮಾಣಿಕರು ಸಹಿತ ಹುಳಿ ಹುಲಿ ಹಾಗೆ ಅಳಿವಿನ ಹಂತದಲ್ಲಿರುವಂತ ಜೀವಿಗಳಂತೆ.
Kageri ಅಂತವರು ನಿಜವಾಗಿ ಅಳಿವಿನ ಹಂತದಲ್ಲಿರುವಂತಹ ಜೀವಿಗಳು. ಅಂತವರನ್ನ ನಾವು ವಿಧಾನಸೌಧಕ್ಕೋ ಪಾರ್ಲಿಮೆಂಟಿಗೋ ಕಳಿಸಬೇಕಾದಂತ ಅವಶ್ಯಕತೆ ಇದೆ. ಕೈ ಮುಗಿದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ, ಕೇವಲ ನಿಮ್ಮ ಕ್ಷೇತ್ರ ಅಲ್ಲ, ಬೇರೆ ಕ್ಷೇತ್ರದ ಬಗ್ಗೆ ಸಹಿತ ಗಮನವನ್ನ ಕೊಡಿ ಸ್ವಲ್ಪ. ಯಾಕಂದ್ರೆ ತಾವು ಪ್ರಜ್ಞಾವಂತರಿದ್ದೀರಿ. ನೂರಕ್ಕೂ ನೂರು ಮತವನ್ನ ಹಾಕಿ Kageri ಅವರನ್ನ ಬಹುಸಂಖ್ಯಾತವಾದಂತಹ ಒಂದು ಮತಗಳಿಂದ ಆರಿಸಿ ಅವರನ್ನ ನಾವು ಪಾರ್ಲಿಮೆಂಟಿಗೆ ಕಳಿಸಿ ಅಂತ ಹೇಳ್ತಾ ನಮ್ರವಾಗಿ ವಿನಂತಿಸ್ತಾ ನನ್ನ ಮಾತನ್ನು.